ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಧಾರವಾಡ ಸಬ್ಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ನಿನ್ನೆ. ಏನಂದರೆ ಅದರಲ್ಲಿ ಕಂಪ್ಲೇನೆಂಟ್ ಹೇಳುವಂಥದ್ದು, ಅವನ ಪರಿಚಯಸ್ಥ ವಿದ್ಯಾರ್ಥಿನಿಯರು ಒಂದು ಐದಾರು ಜನ ವಿದ್ಯಾರ್ಥಿನಿಯರದು ಫೋಟೋಗಳು ಏನು ಅವರ ಇನ್ಸ್ಟಾಗ್ರಾಮ್ ಮತ್ತು ಬೇರೆ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಿತ್ತು, ಆ ಫೋಟೋಗಳನ್ನ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಕೆಲ ಮಿಸ್ಕ್ರಿಯೆಂಟ್ಸು ಅವನ್ನ ಎಡಿಟ್ ಮಾಡಿ ಮಾರ್ಫ್ ಮಾಡಿ ಮತ್ತು ಬೇರೆ ಬೇರೆ ಕೆಟ್ಟ ಕಾನ್ವರ್ಸೇಷನ್, ಅಸಹ್ಯಕರ ಪದಗಳು ಮತ್ತು ತುಂಬ ಕೆಟ್ಟ ಕೆಟ್ಟ ಪದಗಳ ನಡುವೆ ನಡೆಯುವಂಥ ಒಂದು ಕಾನ್ವರ್ಸೇಷನ್ನ ಸೌಂಡ್ ಆ್ಯಡ್ ಮಾಡಿಬಿಟ್ಟು ಅದನ್ನು ಒಂದು ಎರಡು ಮೂರು ಟ್ರೋಲ್ ಪೇಜ್ಗಳನ್ನ ಐಡೆಂಟಿಫೈ ಮಾಡಿಕೊಂಡು ಆ ಟ್ರೋಲ್ ಪೇಜ್ಗಳಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಒಂದು ಹುಡುಗ ಒಂದು ಹುಡುಗಿ ಇಬ್ಬರು ಕ್ಲಾಸ್ಮೇಟ್ಸು, ಜೊತೆಗೆ ಯಾವುದೋ ಒಂದು ಕಾಲೇಜ್ ಫಂಕ್ಷನಲ್ಲಿ ಅಥವಾ ಬೇರೆ ಯಾವುದಾದ್ರೂ ಒಂದು ಕಾರ್ಯಕ್ರಮದಲ್ಲಿರುವಂಥ ಫೋಟೋನ ಅವರಿಬ್ಬರ ನಡುವೆ ಕಾನ್ವರ್ಸೇಷನ್ ಆಗ್ತಾಯಿದೆ ಅನ್ನೋ ರೀತಿ ಕೆಟ್ಟ ಕೆಟ್ಟ ಹೊಲಸು ಮಾತುಗಳನ್ನ ಉಪಯೋಗ ಮಾಡಿಬಿಟ್ಟು ಮಾಡಿರುವಂಥ ಒಂದು ಪ್ರಕರಣ. ಆ ಟ್ರೋಲ್ ಪೇಜಸಲ್ಲಿ ಅಪ್ಲೋಡ್ ಮಾಡಿ ಮಾಡೋದಲ್ಲದೆ ಆ ಟ್ರೋಲ್ ಪೇಜಿಗೆ ಕಾಂಟ್ಯಾಕ್ಟ್ ನಂಬರು ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಬಿಟ್ಟು ಅವ್ರನ್ನ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ವೀಡಿಯೋ ತೆಗಿಬೇಕು ಅಂತಂದರೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಈ ಥರ ಹಣವನ್ನು ಡಿಮ್ಯಾಂಡ್ ಮಾಡಿರುವಂಥದ್ದು ನಡೆದಿದೆ. ಅನ್ಫಾರ್ಚುನೇಟ್ಲಿ ಎಲ್ಲ ವಿದ್ಯಾರ್ಥಿಗಳೇನಿದ್ದಾರೆ ಭಾಳ ಒಳ್ಳೆಯ ರೀತಿಯಲ್ಲಿ ಓದಿರೋವಂಥವ್ರು, ಆರೋಪಿಗಳು ಎಲ್ಲ ಡಿಗ್ರಿ ಮಾಡಿರುವಂಥವ್ರು. ಒಂದಿಬ್ಬರು ಧಾರವಾಡದ ಭಾಳ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಡಿಗ್ರಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇನ್ನೊಂದು ನಾಲ್ಕು ಜನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದೀವಿ ಅಂತ ಮನೆ ಪೋಷಕರ ಹತ್ರ ಹೇಳಿಬಿಟ್ಟು ಇಲ್ಲಿ ಬಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಸೇರಿಕೊಂಡು ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದೀವಿ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ರೀತಿ ಕೃತ್ಯವನ್ನು ಮಾಡಿರುವಂಥದ್ದು ಕಂಡುಬಂದಿದೆ. ಇದರ ಹಿನ್ನೆಲೆಯಲ್ಲಿ ಒಟ್ಟು ಆರು ಜನರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಆರು ಜನದಲ್ಲಿ ಇಬ್ಬರು ಬಿ ಎ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಮತ್ತು ಇನ್ನು ನಾಲ್ಕು ಜನ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತಯಾರಿ ಮಾಡ್ತಿರುವಂಥವ್ರು. ಸೊ ಆರು ಜನರಿಗೆ ನಾವು ಜನರನ್ನು ನಾವು ಎಕ್ಸ್ಟಾರ್ಷನ್ ಮಾಡಿದ್ದು ಮತ್ತು ಹೆಣ್ಮಕ್ಳನ್ನು ಭಾಳ ಕೆಟ್ಟದಾಗಿ ತೋರಿಸಿರುವಂಥದ್ದು, ಅದ್ರ ಜೊತೆಗೆ I T act ಒಳಗೊಂಡಂತೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರು ಜನ ಆರೋಪಿಗಳನ್ನು ಒಟ್ಟಾರೆಯಾಗಿ ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ನ್ಯಾಯಾಂಗ ನ್ಯಾಯಾಲಯದ ಮುಂದೆ ಹಾಜರು ಮಾಡಿಬಿಟ್ಟು ಮತ್ತೆ ಪೊಲೀಸ್ ಕಸ್ಟಡಿ ತೊಗೊಳ್ಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ. ಯಾಕಂದರೆ ನಾವು ಅದನ್ನು ವೆರಿಫಿಕೇಷನ್ ಮಾಡುವಂಥ ಸಂದರ್ಭದಲ್ಲಿ ಇನ್ನೂ ಕೆಲವರಿಗೆ ಈ ಒಂದು ಇದೇ ರೀತಿಯ ಕೃತ್ಯವನ್ನು ಮಾಡಿರುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳಿಗೆ ಕಂಡು ಬಂದಿದೆ. ಅನ್ ಹಂಗಾಗಿ ಅವರು ಕಂಪ್ಲೇಂಟ್ ಕೊಟ್ಟರೆ ಮತ್ತು ಅವ್ರ ಮೇಲೆ ಕೂಡ ಫ್ರೆಶ್ ಕಂಪ್ಲೇಂಟ್ಸ್ನ ತೊಗೊಳುವಂಥದ್ದು, ಮತ್ತು ಭಾಳಷ್ಟು ಜನಕ್ಕೆ ಈ ಥರನೇ ಒಂದು ಮೋಡಸ್ ಇಟ್ಕೊಂಡು ಎಕ್ಸ್ಟಾರ್ಷನ್ ಮಾಡಿರುವಂಥ ಸಾಧ್ಯತೆ ಇದೆ. ಹಾಗಾಗಿ ಧಾರವಾಡ ಇರ್ಬೋದು ಅಥವಾ ಬೇರೆ ಯಾರೇ ನಮ್ಮ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಈ ಥರ ವಿಡಿಯೋಗಳನ್ನು, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ಉಪಯೋಗಿಸ್ಕೊಂಡು ತುಂಬ ವಲ್ಗರ್ ಕಾನ್ವರ್ಸೇಷನ್ಸ್ ಆ್ಯಡ್ ಮಾಡಿ ಎಕ್ಸ್ಟಾರ್ಷನ್ ಮಾಡುವಂಥ ಪ್ರಯತ್ನ ಮಾಡಿದರೆ ದಯವಿಟ್ಟು ಬಂದು ನಮ್ಮ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ಅಥವಾ ನಮ್ಮ ಕಚೇರಿಯಲ್ಲಿ ಕಂಪ್ಲೇಂಟ್ ಕೊಡಿ. ನಾವು ಪ್ರಕರಣ ದಾಖಲು ಮಾಡಿಕೊಂಡು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗತ್ತೆ. ಒಂದು, ಅದ್ರ ಜೊತೆ ಜೊತೆಗೆ ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ ಅಂತ ಏನಿದೆ, ಆ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ಲಲ್ಲಿ ಈ ಥರ ಟ್ರೋಲ್ ಪೇಜಸ್ ಇರ್ಬೋದು, ಇಂಡಿವಿಜುವಲ್ ಪೇಜಸ್ ಇರ್ಬೋದು, ಅಥವಾ ಬೇರೆ ಯಾರಿಗಾದರೂ ಥ್ರೆಟನ್ ಮಾಡುವಂಥದ್ದು, ಯಾರ್ದಾದ್ರೂ ಫೋಟೋ ಅಥವಾ ಡಿಜಿಟಲ್ ಫುಟ್ ಪ್ರಿಂಟ್ಸನ್ನು ಎಕ್ಸ್ಪ್ಲಾಯ್ಟ್ ಮಾಡಿಕೊಂಡು ಕಿರಿಕಿರಿ ಮಾಡುವಂಥದ್ದು, ಈ ಥರದ್ದು ಏನಾದರೂ ಇದ್ದರೆ ಕಂಟಿನ್ಯೂಸ್ ನಮ್ಮವರು ಕೂಡ ವಾಚ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ನಮಗೇನು ಇನ್ಪುಟ್ಸ್ ಬಂತು ಇಮಿಡಿಯೇಟಾಗಿ ನಮಗೆ ತ್ವರಿತವಾಗಿ ಕ್ರಮ ತೊಗೊಳ್ಲಿಕ್ಕೆ ಕೂಡ ಸಾಧ್ಯ ಆಯಿತು. ಈ ಥರ ಯಾವುದೇ ಒಂದು ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರುವಂಥವ್ರ ಬಗ್ಗೆ ಮಾಹಿತಿ ಇದ್ದರೆ ಅಥವಾ ಯಾರಾದರೂ ನೊಂದವರು ತೊಂದರೆಗೊಳಗಾಗಿದ್ದರೆ ಅವ್ರು ಬಂದು ನಮ್ಮ ಪೊಲೀಸ್ ಠಾಣೆಗಳಿಗೆ ಕಂಪ್ಲೇಂಟ್ ಕೊಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಅಟ್ the same time ಈ ಥರ ಚಟುವಟಿಕೆಯಲ್ಲಿ ಯಾರು ಯುವ ಸಮುದಾಯ, ಅದು ಗಂಡು ಮಕ್ಕಳಿರ್ಬೋದು ಅಥವಾ ಕಾಲೇಜ್ ಪಾಸ್ಔಟ್ಸ್ ಇರ್ಬೋದು ಅಥವಾ ಸ್ಟಡಿಯಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಯಾರು ಕೂಡ ಈ ಥರ ಕೃತ್ಯಗಳಲ್ಲಿ ತೊಡಗಬಾರ್ದು ಅಂತಂದು ಮನವಿ ಕೂಡ ಮಾಡ್ತೀನಿ.